ಅಂತೂ ಇಂತೂ ಕೊನೆಗೂ ಅಂದಿನ ವರ್ಷದ ಶೈಕ್ಷಣಿಕ ಪರೀಕ್ಷೆಗಳೆಲ್ಲ ಮುಗ್ದು ಬಿಡುವು ಸಿಗುತ್ತೆ. ಒಂದು ವಾರದ ನಂತರ ಗೌತಮ್ ಮತ್ತೆ ಗೌರವ್ ಸ್ಪೇನ್ಗೆ ಹೊರಡೋ ಮಾತಾಡ್ತಾ, ಅತ್ತೆ, ಹದಿನೈದು ದಿನಗಳ ನಂತರ ನಾವಿಬ್ರು ಹೋಗ್ತೀವಿ. ಹೆಚ್ಚು ದಿನ ನಾವು ಇಲ್ಲಿರೋಕೆ ಸಾಧ್ಯ ಆಗೋದಿಲ್ಲ. ನಿಮ್ಮ ಮಕ್ಕಳು ನಿಮ್ಮನ್ನ ಬಿಟ್ಟು ಬರೋದಿಲ್ಲ ಅಂತಿದ್ದಾರೆ. ಈಗ ನಿಮ್ಮ ಮಕ್ಕಳ ಭವಿಷ್ಯ, ಜೀವನ, ನಮ್ಮ ದಾಂಪತ್ಯ ಎಲ್ಲವೂ ನಿಮ್ ಕೈಯಲ್ಲೇ ಇದೆ. ನೀವು ನಿಮ್ಮ ಜೀವನಕ್ಕೆ ಸಂಗಾತಿಯನ್ನ ಕರೆತರೋಕೆ ಒಪ್ಪಿದ್ರೆ ಮಾತ್ರವೇ ಅವರು ಅವರ ಸಂಗಾತಿಗಳೊಂದಿಗೆ ಬರ್ತೀವಿ, ಬದುಕ್ತೀವಿ ಅಂತ ಹಠ ಹಿಡಿದು ಕುಳಿತಿದ್ದಾರೆ. ನಿಮ್ಮ ಮಕ್ಕಳ ಹಠ ಹೇಗೆ ಅಂತ ನಮ್ಗಿಂತ ಹೆಚ್ಚಾಗಿ ನಿಮ್ಗೆ ಗೊತ್ತು. ಹಾಗಾಗಿ ಏನ್ ಮಾಡ್ತೀರಾ ನೋಡಿ ಅತ್ತೆ, ನಾವು ಕಾಯುವಷ್ಟು ದಿನ ಕಾಯ್ತೀವಿ, ಮತ್ತೆ ನಮ್ ಜೀವನವನ್ನ ನಾವು ನೋಡ್ಕೊಳ್ತೀವಿ ಅಂದಾಗ ತನ್ನ ಮಕ್ಕಳನ್ನ ಕರೆದ ನಿವೇದನ, ಸಾನು, ಸ್ಮೃತಿ, ನೀವಿಬ್ರು ಯಾಕಿಷ್ಟು ಹಠ ಮಾಡ್ತಿದ್ದೀರಾ? ಪ್ರೀತಿಸಿ ಮದ್ವೆ ಆದವ್ರಲ್ವಾ ನೀವು? ಅವ್ರ ಪ್ರೀತಿಗೆ ಬೆಲೆ ಕೊಡೋದಿಲ್ವಾ? ಈ ರೀತಿ ಹಠ ಮಾಡ್ದೆ ಸುಮ್ನೆ ಗಂಡಂದಿರೊಂದಿಗೆ ಹೊರಡೋದನ್ನ ಕಲೀರಿ. ನೀವೇ ಅಲ್ವಾ ಹಠ ಮಾಡಿ ಮದ್ವೆ ಆಗಿದ್ದು, ಈಗ ನೋಡಿದ್ರೆ ಈ ರೀತಿ ಮಾಡ್ತಾ ಇದ್ದೀರಾ? ಆ ಹುಡುಗರು ನಿಮ್ಮನ್ನ ಅತಿಯಾಗಿ ಪ್ರೀತಿ ಮಾಡ್ತಾರೆ, ನೀವು ಏನೇ ಹೇಳಿದ್ರು ಅವರು ಕೇಳ್ತಾರೆ ಅನ್ನೋ ಜಂಬ ನಿಮ್ಗೆ, ಸುಮ್ನೆ ಹೊರಡಿ ಅಂತ ಹೇಳ್ದಾಗ, ನಾವು ಸಹ ನಿನಗೆ ಅದನ್ನೇ ಹೇಳ್ತಾ ಇರೋದು ಅಮ್ಮ, ನೀನ್ ಯಾಕೆ ಅವರ ಪ್ರೀತಿಗೆ ಬೆಲೆ ಕೊಡ್ತಾ ಇಲ್ಲ? ಅವರು ನಿನ್ನನ್ನ ಅತಿಯಾಗಿ ಪ್ರೀತಿ ಮಾಡ್ತಾರೆ, ನೀನು ಏನೇ ಹೇಳಿದ್ರು ಕೇಳ್ತಾರೆ, ನಿನಗಾಗಿಯೇ ಕಾಯ್ತಾ ವರ್ಷಗಳನ್ನೇ ಸವಸ್ತಾರೆ, ಏನಾದ್ರೂ ಸರಿಯೇ ನೀನೇ ಬೇಕು ಅಂತಾರೆ ಅನ್ನೋ ಜಂಬ ನಿನಗೆ, ಅದಕ್ಕೆ ಅವರನ್ನ ಅಷ್ಟು ಸತಾಯಿಸ್ತಿದೀಯ. ನೀನು ನಿನ್ನ ಗಂಡನೇ ಮನೆಗೆ ಹೋಗದ ಹೊರತಾಗಿ ನಾವು ಸಹ ಗಂಡನ ಮನೆಗೆ ಹೋಗೋದಿಲ್ಲ. ನಾವಿಬ್ರು ನಮ್ಮ ಗಂಡಂದಿರ್ ಜೊತೆ ಹೋದ್ರೆ ನೀನು ಒಬ್ಬಂಟಿಯಾಗಿ ಬಿಡ್ತೀಯ. ಇದುವರೆಗೂ ನೀನು ಒಂಟಿಯಾಗಿ ಬದುಕಿದ್ದು ಸಾಕು, ಇನ್ನಾದರೂ ಎಲ್ರ ಜೊತೆಗೆ ಇರಬೇಕು. ಇದುವರೆಗೂ ನಾವು ನಿನ್ನೊಂದಿಗೆ ಭಾವನಾತ್ಮಕವಾಗಿ ಬೆಸಿಲೇ ಇಲ್ಲ, ಆದ್ರೆ ಇನ್ಮುಂದೆ ಹಾಗಲ್ಲ ಅಮ್ಮ, ನಾವು ನಿನಗಾಗಿ ಮಿಡಿತೀವಿ. ಒಂದ್ ವೇಳೆ ನಿನಗೆ ಸೌರಭ್ ಸರ್ ಇಷ್ಟ ಇಲ್ಲ ಅನ್ನೋದಾದ್ರೆ ನೇರವಾಗಿ ಹೇಳು, ನಾವು ಬೇರೆ ಗಂಡನ್ನ ನೋಡ್ತೀವಿ. ಆದ್ರೆ ನೀನು ಮದುವೆ ಆಗದ ಹೊರತು ನಾವು ನಮ್ಮ ದಾಂಪತ್ಯದ ಕಡೆ ಮುಖ ಮಾಡೋದಿಲ್ಲ. ಊರ್ನವರ ಬಾಯಲ್ಲಿ ಗಂಡ ಬಿಟ್ಟವ್ರು ಅನ್ನಿಸ್ಕೊಂಡ್ರು ಸರಿಯೇ, ನಿನ್ನೊಂದಿಗೆ ಇದ್ದು ಬಿಡ್ತೀವಿ ಅಂತ ಕಡ್ಡಿ ತುಂಡು ಮಾಡ್ದಂತೆ ಹೇಳ್ತಾರೆ ಸ್ಮೃತಿ ಮತ್ತೆ ಸಾನ್ವಿ. ಇತ್ತ ಪೆಚ್ಚು ಮೊರೆ ಹಾಕೊಂಡು ನಿಂತಿದ್ದ ಗೌರವ್ ಮತ್ತೆ ಗೌತಮ್, ಅತ್ತ ದೃಢವಾಗಿ ನಿಂತಿದ್ದ ಸಾನ್ವಿ ಮತ್ತೆ ಸ್ಮೃತಿ, ಮಧ್ಯದಲ್ಲಿ ನಿವೇದನ. ಹಾಗೆ ಮಕ್ಕಳ ಪರೀಕ್ಷೆಗಳೆಲ್ಲ ಮುಗಿದ ಕಾರಣಕ್ಕೆ ಸೌರಭ್ ಎರಡು ದಿನದ ಮಟ್ಟಿಗೆ ಊರಿಗೆ ಹೋಗೋನಿದ್ದ. ಹೋಗೋ ಮೊದಲು ನಿವೇದನಾಳನ್ನ ಕಂಡು, ಊರಿಗೆ ಹೋಗ್ತಾ ಇದ್ದೀನಿ ವೇದ, ಒಂದೆರಡು ದಿನ ಅಪ್ಪ ಅಮ್ಮನ ಜೊತೆಗಿದ್ದು ಬರ್ತೀನಿ, ಅವರಿಗೂ ನನ್ನ ಜೊತೆಗೆ ಇರೋ ಆಸೆ, ನೀವು ಹುಷಾರು ಕಣ್ರಿ, ಟೇಕ್ ಕೇರ್, ಏನಾದ್ರೂ ಎಮರ್ಜೆನ್ಸಿ ಇದ್ರೆ ಕಾಲ್ ಮಾಡಿ ಅಂದಾಗ, ಸಾನ್ವಿ ಮತ್ತೆ ಸ್ಮೃತಿ ಇಬ್ರು ನಾವು ಸಹ ನಿಮ್ ಜೊತೆಗೆ ಊರಿಗೆ ಬರ್ತೀವಿ ಅಂತ ಹಠ ಹಿಡಿತಾರೆ. ಆಗ ನಿವೇದನ ತನ್ನ ಮಕ್ಕಳತ್ತ ಆಶ್ಚರ್ಯದಿಂದ ನೋಡಿ, ಹುಡುಗಾಟ ಆಡ್ತಾ ಇದ್ದೀರಾ ನೀವಿಬ್ರು? ಚಿಕ್ಕಂದಿನಲ್ಲಿ ಹೀಗೆ ಮನೆಗೆ ಯಾರೇ ಬಂದ್ರು ಅವ್ರ ಜೊತೆಗೆ ಹೋಗ್ತೀನಿ ಅಂತ ಹೊರಟು ನಿಲ್ತಾ ಇದ್ರಿ. ಈಗ ನೀವು ಮದ್ವೆ ಆಗಿದ್ದೀರಾ ಅನ್ನೋದನ್ನ ಮರಿಬೇಡಿ. ಅವರು ಅವ್ರ ಊರಿಗೆ ಹೋಗ್ತಾರೆ, ನೀವು ಸ್ಪೇನ್ಗೆ ಹೋಗಿ ಅಂತ ಜೋರು ಮಾಡಿದ್ರೆ, ಏ ಹೋಗಮ್ಮ, ಯಾವಾಗ ನೋಡಿದ್ರು ನಮ್ಮನ್ನ ದೂರಕ್ಕೆ ಕಳ್ಸೋಕೆ ನೋಡ್ತೀಯಾ, ಇದುವರೆಗೂ ನೀನು ನಮ್ ಹತ್ರಕ್ಕೆ ಬರ್ತಾ ಇದ್ದೆ, ಆಗ ನಾವೇ ನಿನ್ನನ್ನ ಅರ್ಥ ಮಾಡ್ಕೊಳ್ದೆ ದೂರ ಹೋಗ್ತಾ ಇದ್ವಿ, ಈಗ ನಾವೇ ನಿನ್ ಜೊತೆಗೆ ಇರ್ತೀವಿ ಅಂದ್ರು ನೀನು ಕೇಳೋದೇ ಇಲ್ವಲ್ಲ, ಹಾಗೆ ನಮ್ ಗಂಡಂದಿರನ್ನ ಕರ್ಕೊಂಡು ಅವ್ರ ಜೊತೆಗೆ ನಾವು ಹೋಗಿ ಬರ್ತೀವಮ್ಮ, ನೀನು ಬಾ ಒಟ್ಟಿಗೆ ಹೋಗೋಣ, ಹೇಗೂ ನಿನ್ಗೂ ರಜೆ ಅಲ್ವಾ ಅಂತ ಮಕ್ಳು ಕರೆದಾಗ ಅದಕ್ಕೆ ಒಪ್ಲಿಲ್ಲ ನಿವೇದನ. ಕೊನೆಗೂ ಸೌರಭ್ ನಿವೇದನಾಳ ಮಕ್ಳು ಮತ್ತೆ ಅಳಿಯಂದ್ರನ್ನ ಕರ್ಕೊಂಡು ತನ್ನೂರು ಉಡುಪಿಗೆ ಹೋಗ್ತಾನೆ. ಅಲ್ಲಿಗೆ ಹೋದ ನಂತರ ಮಕ್ಳಿಬ್ರು ನಿವೇದನಾಳಿಗೆ ವಿಡಿಯೋ ಕಾಲ್ ಮಾಡಿ ಸೌರಭ್ನ ಊರು, ಮನೆ, ಕೃಷಿ, ಜಮೀನು, ತೋಟ ಎಲ್ಲವನ್ನ ತೋರಿಸ್ತಾರೆ. ಅಲ್ಲದೆ ಅವನು ಮತ್ತೆ ಅವನ ಅಪ್ಪ ಅಮ್ಮ ಅವರೆಲ್ಲರನ್ನ ಎಷ್ಟು ಪ್ರೀತಿ ಕಾಳಜಿಯಿಂದ ನೋಡ್ಕೊಳ್ತಿದ್ದಾರೆ ಅನ್ನೋದನ್ನ ಸಹ ತೋರಿಸ್ತಾರೆ. ಇಡೀ ಊರಲ್ಲಿ ಸೌರಭ್ ಮತ್ತೆ ಅವನ ಹೆತ್ತವರಿಗೆ ಎಷ್ಟು ಗೌರವ, ಆದರ, ಅಭಿಮಾನ ಇದೆ ಅನ್ನೋದನ್ನ ಸಹ ವಿಡಿಯೋ ಕಾಲ್ ಮುಖೇನ ತೋರಿಸ್ತಾರೆ. ಇಡೀ ಊರಿಗೆ ಊರೇ ಶೇಷಣ್ಣನವರಿಗೆ ಗೌರವ ಕೊಡುತ್ತೆ. ಆದ್ರೆ ಅವರು ತಮ್ಮ ಮಗನಿಗೋಸ್ಕರ ನಿವೇದನಾಳ ಮುಂದೆ ಮನವಿ ಮಾಡಿದ್ದನ್ನ ನೆನೆದು ಇಂತಹ ಅಪ್ಪ ಅಮ್ಮನನ್ನ ಪಡೆಯೋಕೆ ಸೌರಭ್ ಪುಣ್ಯ ಮಾಡಿದ್ದ ಅಂದುಕೊಳ್ತಾಳೆ ನಿವೇದನ. ಅಷ್ಟೇ ಅಲ್ಲದೆ ತಮ್ಮೆಲ್ಲ ಜಾಗವನ್ನ, ಊರನ್ನ ತೋರಿಸ್ತಾ ವಿವರಿಸ್ತಾ ಇದ್ದ ಸೌರಭ್ನ ವಿಡಿಯೋಗಳನ್ನ ಅವನಿಗೆ ಗೊತ್ತಿಲ್ಲದಂತೆ ನಿವೇದನಾಳಿಗೆ ಕಳಿಸ್ತಾ ಇದ್ರು ಅವಳ ಮಕ್ಕಳು. ಇದೆಲ್ಲ ಯಾಕೆ ಅಂತ ನಿವೇದನ ಗದರಿದಷ್ಟು ಮತ್ತೆ ಮತ್ತೆ ಹೆಚ್ಚು ವಿಡಿಯೋಗಳನ್ನ ಕಳಿಸ್ತಾ ಇದ್ರು. ಸಾಲದಕ್ಕೆ ರಾತ್ರಿ ಊಟದ ನಂತರ ಮನೆಯ ಮುಂದಿನ ಅಂಗಳದಲ್ಲಿ ಸೌರಭ್ ಸಿಗರೇಟ್ ಸೇದೋವಾಗ ಅವರಿಬ್ರು ಅವನ ಬಳಿ ಹೋದ್ ಕೂಡ್ಲೆ ಸಿಗರೇಟ್ ಎಸ್ದ ಸೌರಭ್, ನಾನು ಸಿಗರೇಟ್ ಸೇದದೆ ಅಂತ ಅಮ್ಮನಲ್ಲಿ ಬತ್ತಿ ಇಡಬಾರ್ದು ಗೊತ್ತಾಯ್ತಾ, ನೀವು ಜಾಣ ಮಕ್ಳಲ್ವಾ, ಇನ್ಮೇಲೆ ಸಿಗರೇಟ್ ಬಿಡ್ಬೇಕು ಅನ್ಕೊಂಡಿದೀನಿ ಅಂತ ನಿವೇದನಾಳಿಗೆ ಹೆದ್ರೋದನ್ನ ಸಹ ವಿಡಿಯೋ ಮಾಡಿ, ನೋಡಮ್ಮ ಈಗ್ಲೇ ನಿನ್ಗೋಸ್ಕರ ಎಲ್ಲಾ ತ್ಯಾಗಕ್ಕೂ ಸಿದ್ಧರಾಗಿದ್ದಾರೆ ಅನ್ನೋ ಶೀರ್ಷಿಕೆಯನ್ನ ಸಹ ಕಳಿಸ್ತಾರೆ. ಶೇಷಣ್ಣ ದಂಪತಿಗಳಂತೂ ಸಾನ್ವಿ ಮತ್ತೆ ಸ್ಮೃತಿಯನ್ನ ತಮ್ಮ ಮೊಮ್ಮಕ್ಳೆಂದೇ ಎಲ್ರಿಗೂ ಪರಿಚಯ ಮಾಡ್ಕೊಡ್ತಾ ಇದ್ರು. ಅಷ್ಟೆಲ್ಲ ಐಶ್ವರ್ಯ ಸಿರಿವಂತಿಕೆ ಇದ್ರೂ ಮೂವರಲ್ಲೂ ಸ್ವಲ್ಪವೂ ಜಂಬ ಅನ್ನೋದೇ ಇರ್ಲಿಲ್ಲ. ಜೊತೆ ಜೊತೆಗೆ ಸೌರಭ್ ಜೊತೆಯಲ್ಲಿ ಊರು ತಿರುಗೋವಾಗ ಅವನನ್ನ ಕಂಡವರೆಲ್ಲ ಅವನಿಗೆ ನಮಸ್ಕಾರ ಮಾಡ್ತಾ ಇದ್ದದ್ದು, ಅವನ ಹೊಡೆದಾಟ ಬಡದಾಟದ ಬಗ್ಗೆ ಎಲ್ಲ ಹೇಳ್ತಿದ್ದದ್ದು, ಅವನೆಷ್ಟು ಕೋಪಿಷ್ಟ ಹಠಮಾರಿ ಅನ್ನೋದ್ರ ಬಗ್ಗೆ ಕೊಡ್ತಾ ಇದ್ದ ಮಾಹಿತಿಗಳೆಲ್ಲವನ್ನ ನಿವೇದನ ಕೇಳ್ದೆಲೆ ಅವಳಿಗೆ ಕಳಿಸ್ತಾ ಇದ್ರು ಅವಳ ಮಕ್ಕಳು. ಸಾನ್ವಿ ಮತ್ತೆ ಸ್ಮೃತಿ ಜೊತೆ ಅಮ್ಮನಿಗೆ ಯಾವ ತಿಂಡಿ ಇಷ್ಟ, ಯಾವ ಬಣ್ಣ ಇಷ್ಟ, ಯಾವ ಸಿನಿಮಾ ನಟ ನಟಿಯರು ಇಷ್ಟ, ಅಂತೆಲ್ಲ ಕೇಳಿ ತಿಳಿಯೋದ್ರ ಜೊತೆಗೆ, ನೀವೆಲ್ಲ ಸ್ಪೇನ್ಗೆ ಹೋದ್ರೂ ಮೊದಲಿನಂತೆ ಅಮ್ಮನನ್ನ ನಿರ್ಲಕ್ಷ್ಯ ಮಾಡಬೇಡಿ, ದಿನಕ್ಕೊಂದು ಕಾಲ್ ಅಥವಾ ಮೆಸೇಜ್ ಆದ್ರೂ ಮಾಡ್ಬೇಕು ಎಂದೆಲ್ಲ ಬುದ್ಧಿ ಹೇಳ್ತಾ ಇದ್ದ ಸೌರಭ್ಗೆ ಈ ಹುಡುಗಿಯರು ಇಲ್ಲಿನ ವಿಚಾರಗಳನ್ನೆಲ್ಲ ಅಲ್ಲಿಗೆ ಕಳಿಸ್ತಿದ್ದಾರೆ ಅನ್ನೋದೇ ಗೊತ್ತಿರ್ಲಿಲ್ಲ. ಪಾಪ ಅವನು. ಅನು ಮೇಡಮ್ಗೆ ನಮ್ಮವರು ಒಬ್ರೇ ಇರ್ತಾರೆ, ನೀವು ಅವ್ರ ಜೊತೆಗೆ ಸ್ವಲ್ಪ ಸಮಯ ಕಳಿಬಾರ್ದಾ? ಆ ಮೂರಡಿ ಕುಳ್ಳಿ ಸೌಜನ್ಯ ಕೂಡ ಫ್ರೀ ಇರ್ತಾಳೆ, ಅವಳನ್ನು ಕರ್ಕೊಂಡು ಹೋಗಿ ಮೇಡಮ್ ಅಂತ ಇದ್ದದ್ದು ಕೂಡ ನಿವೇದನಾಳಿಗೆ ತಿಳಿಸ್ತಾ ಇದ್ಲು ಅನು. ಹಾಗೆ ಸೌರಭ್ ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ಮೆಲ್ಲಗೆ ಅವನ ರೂಮಿನೊಳಗಡೆ ಹೋಗಿ ಅಲ್ಲಿದ್ದ ನಿವೇದನಾಳ ಫೋಟೋಗಳನ್ನೆಲ್ಲ ತೋರಿಸ್ತಾ, ಅಮ್ಮ ನೋಡಮ್ಮ ಇಲ್ಲಿ, ಅಲ್ಲಿಯೂ ನೀನೇ ಇಲ್ಲಿಯೂ ನೀನೇ, ಒಟ್ನಲ್ಲಿ ಈ ರೌಡಿ ಸೌರಭನ ಮನದರ್ಸಿ ನೀನೇ ಕಣಮ್ಮ, ಕಳ್ಳ ಇವ್ರು, ಅದಕ್ಕೆ ಇದುವರೆಗೂ ನಮ್ಮನ್ನ ಇವ್ರ ರೂಮಿಗೆ ಸೇರ್ಸಿರ್ಲಿಲ್ಲ, ಈಗ ನಾವೇ ಕದ್ದು ಬಂದಿದ್ದು, ನೋಡಿದ್ಯಾ ಇವ್ರು ಏನೆಲ್ಲ ಮಾಡಿದ್ದಾರೆ ಅಂತ. ಅಲ್ಲಿದ್ರು ನೀನು ಅವರೊಂದಿಗೆ ಇರ್ಬೇಕು, ಇಲ್ಲಿಗ್ ಬಂದ್ರು ನೀನು ಅವರೊಂದಿಗೆ ಇರ್ಬೇಕು ಅನ್ನೋ ಕಾರಣಕ್ಕೆ ರೂಮಿನ ಗೋಡೆ ಮೇಲೆಲ್ಲ ನಿನ್ನನ್ನೇ ತುಂಬಿಸಿದ್ದಾರೆ ಎಂದು ತಾಯಿಯನ್ನ ರೇಗಿಸ್ತಾ ಇದ್ರು ಮಕ್ಳು. ಹಾಗೆ ಎರಡು ದಿನಕ್ಕೆ ಇರೋಕೆ ಹೋಗ್ತೀವಿ ಅಂತ ಹೇಳಿದ್ದ ನಿವೇದನಾಳ ಮಕ್ಳು ಮತ್ತೆ ಅಳಿಯಂದ್ರು ಒಂದು ವಾರ ಅಲ್ಲಿಯೇ ಉಳಿತಾರೆ. ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ರು ಸೌರಭ್ ಮತ್ತೆ ಅವನ ಹೆತ್ತವರು. ಒಂದು ವಾರದ ನಂತರ ಸೌರಭ್ ಒಬ್ಬನನ್ನ ಹೊರತುಪಡಿಸಿ ಉಳಿದ ನಾಲ್ವರು ಮನೆಗ್ ಬರ್ತಾರೆ. ಮಕ್ಳು ಅಳಿಯಂದಿರ ಬಾಯಲ್ಲಿ ಬರೀ ಅವರದ್ದೇ ಗುಣಗಾನ. ಅಮ್ಮ, ಆ ಅಜ್ಜ ಅಜ್ಜಿ ನಮ್ಮನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಗೊತ್ತಾ, ಅವರು ತುಂಬಾನೇ ಒಳ್ಳೆಯವರಮ್ಮ. ನಿಜ ಹೇಳ್ಬೇಕು ಅಂದ್ರೆ ಈ ಪ್ರಮೋದ್ ಅನ್ನೋ ಕೆಟ್ಟ ಹುಳದ ಮನೆಯವ್ರಿಗಿಂತನೂ ನಾಲ್ಕು ಪಟ್ಟು ಹೆಚ್ಚು ಶ್ರೀಮಂತರು ಅವರೆಲ್ರು. ಆದ್ರೂ ಒಂದು ದಿನಕ್ಕೂ ಅವರ ಶ್ರೀಮಂತಿಕೆಯ ಪ್ರದರ್ಶನ ಮಾಡ್ಲಿಲ್ಲ, ದರ್ಪ ತೋರ್ಲಿಲ್ಲ, ನಮ್ಮನೆಯಲ್ಲಿ ಅದಿದೆ ಇದಿದೆ ಅಂತ ಹೇಳಲಿಲ್ಲ. ಅವರ ವಾರ್ಡ್ರೋಬ್ ಕಬೋರ್ಡ್ನ ಎಲ್ಲ ತೆಗೆದು ಹಣ ಚಿನ್ನವನ್ನ ತೋರಿಸಿ ನಾವು ಇಷ್ಟು ಶ್ರೀಮಂತರು ಅಂತ ಹೇಳಲಿಲ್ಲ. ಅದೇ ಪ್ರಮೋದ್ನ ಮನೆಯಲ್ಲಿ ಹಾಗಲ್ಲ ಅಮ್ಮ, ಬೇಕು ಬೇಕು ಅಂತಾನೆ ನಮ್ಮಲ್ಲಿ ಅಷ್ಟಿದೆ ಇಷ್ಟಿದೆ ಅಂತೆಲ್ಲ ತೋರಿಸಿ ಅವ್ರವ್ರನ್ನೇ ಅವ್ರವ್ರೆ ಹೊಗಳ್ಕೊಳ್ತಾ ಇದ್ರು. ಆದ್ರೆ ನಮ್ಗೆ ಯಾವ್ದನ್ನ ಮುಟ್ಟೋಕು ಬಿಡ್ತಾ ಇರ್ಲಿಲ್ಲ, ನಮ್ಮನ್ನ ಒಳ್ಳೆ ಕಳ್ಳರಂತೆ ನೋಡ್ತಾ ಇದ್ರು, ಯಾವಾಗ್ಲೂ ಎಲ್ಲದಕ್ಕೂ ಬೀಗ ಹಾಕ್ತಿದ್ರು. ಆದ್ರೆ ಈ ತಾತ ಅಜ್ಜಿ ಹಾಗಲ್ಲ, ಅವರು ನಮ್ಮನ್ನ ಅವರ ಮನೆಯವರಂತೆಯೇ ನೋಡ್ಕೊಂಡ್ರು, ಯಾವ್ದಕ್ಕೂ ನಮ್ಗೆ ಕಟ್ಟುಪಾಡು ಹಾಕ್ಲೇ ಇಲ್ಲ. ಮನೆ ತುಂಬೆಲ್ಲ ಓಡಾಡಿ ಬಂದ್ವು. ಒಟ್ನಲ್ಲಿ ಅವರೆಲ್ಲ ತುಂಬಾನೇ ಒಳ್ಳೆಯವರಮ್ಮ, ನೀನು ಹಠ ಮಾಡ್ದೆ ಒಪ್ಕೊಂಡು ಅವ್ರ ಮನೆ ಸೇರು, ನಿನ್ನನ್ನಂತೂ ಮನೆ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಳ್ತಾರೆ. ನಾವೆಲ್ಲ ಊರಿಗೆ ಹೊರಡೋ ಮುನ್ನ ಅಮ್ಮನನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಮಕ್ಳೇ. ಇಡೀ ಪ್ರಪಂಚವನ್ನೇ ಎದುರಿಸಿ ಎಲ್ಲರನ್ನ ಎದುರು ಹಾಕೊಂಡು ನಿಮ್ಗೆ ಜನ್ಮ ಕೊಟ್ಟು ನಿಮ್ಮನ್ನ ಸಾಕಿದಾಳೆ. ಅಂತಹ ತಾಯಿಯ ಮಾತೃತ್ವಕ್ಕೆ ಅವಮಾನ ಮಾಡ್ಬೇಡಿ ಅಂತೆಲ್ಲ ಬುದ್ಧಿ ಹೇಳಿ ಕಳ್ಸಿದ್ರಮ್ಮ. ಆದ್ರೆ ನಮ್ಮ ಮಗನನ್ನ ಮದುವೆ ಆಗೋದಕ್ಕೆ ನಿಮ್ಮ ಅಮ್ಮನನ್ನ ಒಪ್ಸಿ ಅಂತ ಹೇಳಲೇ ಇಲ್ಲ. ಸೌರಭ್ ಸರ್ ಕೂಡ ನಿನ್ನನ್ನ ಒಪ್ಸೋ ಬಗ್ಗೆ ಒಂದೇ ಒಂದು ಮಾತಾಡ್ಲಿಲ್ಲ.
ಅದಮ್ಮ ಅವರ ವ್ಯಕ್ತಿತ್ವ. ಪ್ರಮೋದ್ನ ಮನೆಯಲ್ಲಿ ಮತ್ತೆ ನಿನ್ ಮನೆಯಲ್ಲಿ ಯಾವಾಗ್ಲೂ ನಿನ್ನ ಬಗ್ಗೆ ಬರೀ ಕೆಟ್ಟದನ್ನೇ ಹೇಳ್ಕೊಡ್ತಾ ಇದ್ರು ಅಂತಾರೆ. ಮಕ್ಕಳ ಮಾತುಗಳನ್ನೆಲ್ಲ ಕೇಳಿದರೂ ಕೂಡ ನಿವೇದನ ಮಾತ್ರ ಮೌನಿ. ಮತ್ತೊಂದು ವಾರದ ನಂತರ ಸೋಮವಾರ ಬೆಳಗ್ಗೆಯೇ ಸೌರಭ್ ಕೂಡ ಮರಳಿ ಬರ್ತಾನೆ. ಅವನು ಊರಿಗೆ ಹೋಗಿ ಹದಿನೈದು ದಿನಗಳೇ ಕಳೆದು ಹೋಗಿತ್ತು. ಈ ಹದಿನೈದು ದಿನಗಳಲ್ಲಿ ಪ್ರತಿ ಸಂಜೆ ತಪ್ಪದೆ ನಿವೇದನಾಳಿಗೆ ಕಾಲ್ ಮಾಡಿ ಅವಳ ಯೋಗಕ್ಷೇಮದ ಬಗ್ಗೆ ಕೇಳಿ ಟೇಕ್ ಕೇರ್ ಅಂತ ಹೇಳ್ತಾ ಇದ್ದ. ಈ ಬಾರಿಯೂ ಅವನು ಶೇವಿಂಗ್ ಮಾಡಿಲ್ಲ, ಬದಲಾಗಿ ಗಡ್ಡವನ್ನ ಸ್ವಲ್ಪ ಟ್ರಿಮ್ ಮಾಡಿದ್ದನಷ್ಟೇ. ಆದ್ರೂ ಮುಖದ ಮೇಲೆ ದೇವದಾಸ್ನ ಕಳೆ ಎದ್ದು ಕಾಣ್ತಿತ್ತು. ಮೊದ್ಲು ತನ್ ಮನೆಗ್ ಹೋಗಿ ಫ್ರೆಶ್ ಆದವನು ಬಳಿಕ ನಿವೇದನಾಳ ಮನೆಗ್ ಹೋದ್ರೆ ಸಾನ್ವಿ ಮತ್ತೆ ಸ್ಮೃತಿ ಇಬ್ರು ಇರ್ಲಿಲ್ಲ. ಅವರಿಬ್ರು ಗಂಡನ್ ಮನೆಗೆ ಹೋಗಿದ್ರು. ಮನೆಯಲ್ಲಿ ಇದ್ದದ್ದು ನಿವೇದನ ಒಬ್ಳೆ. ಅವಳು ಬೆಳಗ್ಗಿನ ತಿಂಡಿ ಮುಗಿಸಿ ಟಿವಿ ಹಾಕೊಂಡು ಕೂತಿದ್ಲು. ಹೇಗಿದ್ದೀರಾ ವೇದ ಅಂತ ಕೈಯಲ್ಲಿ ಮಲ್ಲಿಗೆ ಹಿಡಿದ ಸೌರಭ್ ಮನೆ ಒಳಗಡೆ ಬಂದಾಗ, ಹೋ ನಾನ್ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ? ನಿಮ್ಮಮ್ಮ ಅಪ್ಪಾಜಿ ಹೇಗಿದ್ದಾರೆ? ಬನ್ನಿ ಕೂತ್ಕೊಳ್ಳಿ, ಕಾಫಿ ಮಾಡ್ತೀನಿ ಅಂತ ಮೇಲೇಳೋ ನಿವೇದನಾಳನ್ನ ತಡೆದು ಅವಳೆದ್ರು ಮಂಡಿಯೂರಿ ಕುಳಿತವನು, ರೀ ವೇದ, ಇದು ನಮ್ಮನೆಯಲ್ಲಿ ಬೆಳೆದ ಸೂಜಿ ಮಲ್ಲಿಗೆ ಹೂವು, ನಾನೇ ನೆಟ್ಟ ಗಿಡ ಕಣ್ರಿ, ನನ್ನ ಅಮ್ಮನೇ ದಂಡೆ ಮಾಡಿ ಕಟ್ಟಿರೋದು, ಅವರೇ ನಿಮ್ಗೆ ಇದನ್ನ ಕೊಡೋಕ್ ಹೇಳಿದ್ದು. ನಿಮ್ಮನ್ನ ನೀವು ವಿಧವೆ ಅಂದ್ಕೊಂಡು ಅರಿಶಿನ ಕುಂಕುಮದಿಂದ ಹೂವಿನಿಂದ ದೂರವೇ ಇಟ್ಟಿದ್ದೀರಾ ಅನ್ನೋದು ಗೊತ್ತು. ಆದ್ರೆ ಹೆಣ್ಮಕ್ಳು ಗಂಡನನ್ನ ಕಳ್ಕೊಂಡ್ ಕೂಡ್ಲೆ ಅದೆಲ್ಲವನ್ನ ಬಿಡೋದು ನನಗೆ ಇಷ್ಟ ಆಗೋದಿಲ್ಲ. ಹಾಗೆ ನೀವು ಆ ಸೈಕೋ ಪ್ರಮೋದ್ನ ಛಾಯೆಯಿಂದ ಇನ್ನೂ ಹೊರ ಬಂದಿಲ್ಲ, ಹೀಗೆಯೇ ಒಂಟಿಯಾಗಿ ಇರ್ಬೇಕು ಅಂದ್ಕೊಂಡಿದ್ರೆ ಇದನ್ನ ನಿಮ್ ಮನೆ ದೇವ್ರ ಫೋಟೋಗೆ ಅಥವಾ ಆ ಸೈಕೋ ಫೋಟೋಗೆ ಹಾಕ್ಬಿಡಿ. ಇಲ್ಲ ನೀವು ನನ್ನನ್ನ ಒಪ್ಪಿದ್ದೀರಾ, ನನ್ನ ಪ್ರೀತಿಯನ್ನ ಪುರಸ್ಕರಿಸ್ತೀರಾ, ನನ್ಗೊಂದು ಬದುಕು ಕೊಡ್ತೀರಾ, ನಿಮ್ಮೊಂದಿಗೆ ಬದುಕನ್ನ ಹಂಚ್ಕೊಳ್ಳೋಕೆ ನನ್ಗೊಂದು ಅವಕಾಶ ಕೊಡ್ತೀರಾ ಅನ್ನೋದಾದ್ರೆ ನೀವೇ ಇದನ್ನ ಮುಡಿಯಲ್ಲಿ ಇಡಿ ಅನ್ನೋ ಸೌರಭ್ ತನ್ನನ್ನೇ ನೋಡ್ತಾ ಇದ್ದ ನಿವೇದನಾಳ ಕೈಯಲ್ಲಿ ಸೂಜಿ ಮಲ್ಲಿಗೆ ಹೂವನ್ನ ಇಟ್ಟು ಹೊರಗಡೆಗೆ ಹೋಗ್ತಾನೆ. ಹೂವನ್ನು ಕೊಟ್ಟು ಹೋದ ಹುಡುಗನ ಚಡಪಡಿಕೆ ಹೇಳತೀರದ್ದು. ಬುದ್ಧಿ, ಅವರು ನಿನ್ನನ್ನ ಒಪ್ಪೋದಿಲ್ಲ ಕಣೋ, ನೀನು ಅವರೆದುರು ತಿಪ್ಪರ್ಲಾಗ ಹಾಕಿದ್ರು ಅವರು ನಿನ್ ಕಡೆ ತಿರುಗಿ ನೋಡೋದಿಲ್ಲ ಅಂತ ಬೈದ್ರೆ ಅವನ ಮನಸ್ಸು, ಇಲ್ಲ ಸೌರಭ್, ಇಷ್ಟು ನಿರಾಶನಾಗ್ಬೇಡ, ನಿನ್ನ ಪ್ರೀತಿಯ ಮೇಲೆ ನಂಬಿಕೆ ಇಡು, ಖಂಡಿತವಾಗಿಯೂ ನಿನ್ನ ಪ್ರೀತಿ ನಿನ್ಗೆ ಸಿಕ್ಕೇ ಸಿಗುತ್ತೆ, ಪರಿಶುದ್ಧ ಪ್ರೀತಿಗೆ ಎಂದಿಗೂ ಸೋಲಿಲ್ಲ ಅಂತಿತ್ತು. ಸರಿಸುಮಾರು ಒಂದು ಗಂಟೆ ಮನೆಯೊಳಗಡೆ ಶತಪಥ ಹಾಕ್ತವನು ಕೊನೆಗೂ ಅವರು ಒಪ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಹೀಗಿರುವಂತೆಯೇ ಅವರನ್ನ ಪ್ರೀತಿಸ್ಕೊಂಡೇ ಇರ್ತೀನಿ, ಆದ್ರಿಂದ ನನಗಾಗೋ ನಷ್ಟವಾದ್ರೂ ಏನು, ಅವರಿಗಾಗುವ ತೊಂದರೆ ಆದ್ರೂ ಏನು, ಒಟ್ನಲ್ಲಿ ನನ್ನ ಪ್ರೀತಿ ಶಾಶ್ವತ ಎಂದು ತನ್ನಲ್ಲೇ ನುಡಿದು ಗಟ್ಟಿ ಮನಸ್ಸು ಮಾಡಿ ನಿವೇದನಾಳ ಮನೆಯೊಳಗಡೆ ಹೋಗ್ತಾನೆ. ಹಾಗೆ ಹೋದವನಿಗೆ ಕಂಡಿದ್ದು ಹಾಲಲ್ಲಿ ತೂಗಿ ಹಾಕಿದ್ದ ಪ್ರಮೋದ್ನ ಫೋಟೋಗೆ ಮುಡಿಸಿದ್ದ ಸೂಜಿ ಮಲ್ಲಿಗೆ ಹೂವು. ಆ ಕ್ಷಣಕ್ಕೆ ಅವನ ಮನಸ್ಸು ಬಹುವಾಗಿ ನೊಂದು ಬಿಟ್ಟಿತ್ತು. ಅವನು ಅತಿಯಾದ ನಿರೀಕ್ಷೆಯಿಂದ ಬಂದಿರ್ಲಿಲ್ಲವಾದ್ರೂ ಸಣ್ಣದೊಂದು ನಿರೀಕ್ಷೆಯ ಸೆಲೆಯಂತೂ ಅವನಲ್ಲಿ ಇದ್ದೇ ಇತ್ತು.
ಆದ್ರೆ ಈಗ ತಾನು ಕೊಟ್ಟ ಹೂವನ್ನ ಆ ಸೈಕೋ ಫೋಟೋ ಮೇಲೆ ಕಂಡು ಬಹುವಾಗಿ ನೊಂದ್ಕೊಂಡ ಸೌರಭ್ ಕಣ್ಣಲ್ಲಿ ನೀರ್ ತುಂಬಿಕೊಂಡು ಅಲ್ಲಿಂದ ಹೊರಡೋ ಹೊತ್ತಿಗೆ ಒಂದ್ ನಿಮಿಷ ಅನ್ನೋ ನಿವೇದನಾಳ ದನಿ ಸೌರಭ್ನ ತಡೆಯುತ್ತೆ. ಸಪ್ಪೆ ಮೋರೆಯಲ್ಲೇ ಹಿಂದೆ ತಿರುಗ್ದವನು ಮೌನವಾಗಿ ಅವಳನ್ನ ನೋಡಿದ್ರೆ, ಹೀಗ್ ಬಂದು ಹಾಗೆ ಹೋಗ್ತಾ ಇದ್ದೀರಲ್ಲ, ಕುತ್ಕೊಳ್ಳಿ, ತಿಂಡಿ ತಂದು ಕೊಡ್ತೀನಿ, ಇಷ್ಟು ಬೆಳಗ್ಗೆ ಬೆಳಗ್ಗೆ ಬಂದಿದ್ದೀರಾ ಅಂದ್ರೆ ತಿಂಡಿ ಮಾಡಿಲ್ಲ ತಾನೆ ಅನ್ನೋ ನಿವೇದನ ಅವನಿಗೆ ಕೂರೋಕೆ ಹೇಳಿ ಅಡ್ಗೆ ಮನೆಗೆ ತಿರುಗ್ತಾಳೆ. ತಕ್ಷಣ ಸೌರಭ್ನ ಕಣ್ಣುಗಳು ಖುಷಿಯಿಂದ ಮಿನುಗಿತ್ತು. ಅವನ ಕಣ್ಣುಗಳು ಆನಂದಾಶ್ಚರ್ಯದಿಂದ ಅರಳಿತ್ತು. ಯಾಕಂದ್ರೆ ನಿವೇದನಾಳ ಮುಡಿಯಲ್ಲಿತ್ತು ಅವನೇ ತಂದು ಕೊಟ್ಟ ಸೂಜಿ ಮಲ್ಲಿಗೆ ಹೂವು. ವೇದಾ ಎಂದು ಆನಂದದಿಂದ ಉದ್ಗಾರ ತೆಗೆದವನು ಅವಳು ತನ್ನತ್ತ ತಿರುಗಿ ನೋಡಿದಾಗ, ಹಾ ಹಾಗಾದ್ರೆ ನೀವು ನನ್ನನ್ನ ಒಪ್ಕೊಂಡ್ರೀ ಎಂದು ಆರ್ದ್ರವಾಗಿ ಭಾವುಕನಾಗಿ ಕೇಳಿದ್ರೆ ಒಂದೆರಡು ನಿಮಿಷ ಅವನನ್ನೇ ನೋಡೋ ನಿವೇದನ ಮೌನವಾಗಿಯೇ ಉದ್ದುದ್ದ ತಲೆ ಆಡಿಸೋ ಮೂಲಕ ಹೌದು ಅಂತಾಳೆ. ತಕ್ಷಣ ನೆಲದಲ್ಲಿ ಕುಸಿದು ಕುಳಿತ ಸೌರಭ್ ತನ್ನ ಮೊಗವನ್ನ ತನ್ನದೇ ಬೊಕ್ಸೆಯಲ್ಲಿ ಹಿಡಿದುಕೊಳ್ತಾನೆ. ಅವನ ಭುಜಗಳ ಕುಲುಕಾಟವೇ ಹೇಳ್ತಾ ಇತ್ತು, ಹುಡುಗ ತನ್ನ ಹತ್ತು ವರ್ಷದ ಪ್ರೀತಿ ಸಾಕಾರವಾದ ಆನಂದದಲ್ಲಿ ಆನಂದ ಬಾಷ್ಪ ಸುರಿಸ್ತಾ ಇದ್ದಾನೆ ಅಂತ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.